ಹೆಂಗೋ ರಾಧಾ ಎರ್ಗಿಗೆ ಅಂತೇಳಿ ತವ್ರ ಮನೆಗೆ ಹೋಗ್ಯವಳೆ. ನಾನು ಹೆಂಗೋ ನಮ್ಮ ಅತ್ತೆ ಮಾತಾಡ್ಸಕ್ಕೆ ಅಂತ ಹೇಳಿ ಈ ಮನೆಗೆ ಬರ್ಬೋದು ಇನ್ಮ್ಯಾಲಿಂದನ. <laughs> ರಾಧಾ ಇದ್ರೆ ನಮ್ಮ ಮಾವನಿಗೆ ಇಲ್ಲದ ಹೇಳಿ ಬರಬೇಡ ಅಂತ ಹೇಳಿ ಇದು ಮಾಡ್ತಾಳೆ, ಬೈಸ್ತಾಳೆ. ಹೆಂಗೋ ನಮ್ಮ ಅತ್ತೆ ಆದ್ರೆ ನಮ್ಮ ಮಾವನಿಗೆ ಹೇಳಿ ಬರ್ಲಿ ಬಿಡು ಅಂತ ಹೇಳಿ ಸುಮ್ಮನಿರ್ತಾರೆ. <laughs> ಹೆಂಗೋ ಇನ್ಮೇಲೆ ಈ ಮನೆಗಾದ್ರೂ ನಾನು ಬರ್ಬೋದು. ನನ್ನ ಕಷ್ಟ ಸುಖ ಹೇಳ್ಕೋಬೋದು ನಮ್ಮ ಅತ್ತೆ ಹತ್ರ. ಅತ್ತೆ, ಅತ್ತೆ. ರಾಮು, ರಾಮು, ನಿಮ್ ಚಿಕ್ಕಮ್ಮನ ಜೊತೆಗೆ ನೀನು ಹೋಗಿಲ್ವೇನೋ? ಇಲ್ಲೇ ಇದೀಯಾ? ಹಾ, ಹೋಗದ್ ಬಿಟ್ಟು. ಚಿಕ್ಕಮ್ಮನ? ಯಾವ ಚಿಕ್ಕಮ್ಮ? ಅಯ್ಯೋ, ನಿನ್ ಚಿಕ್ಕಮ್ಮ ರಾಧಾನು. ರಾಧನ್ ಜೊತೆಗೆ ನೀನು ಹೋಗ್ಲಿಲ್ವಾ ಅವ್ರ ತವ್ರ ಮನೆಗೆ ಅಂತಾನ. ನಿಮ್ ರಾಧಾ ಹೋಗ್ಯವಳ ತಾನೆ? ಅವರೇನು ನಮ್ ಚಿಕ್ಕಮ್ಮ ಅಲ್ಲ, ನಮ್ಮ ಅಮ್ಮ. ಏನಂಗೇನೆ, ನಿನ್ನ ಎತ್ತಿ ಆಡ್ಸಿ ಬೆಳೆಸಿದಳ್ ನೋಡು ಅಮ್ಮ ಅಂತೆ ಅಮ್ಮ. ಹಾ, ಹೋಗ ಸುಮ್ಮನೆ. ಇದ್ದ ನಿಮ್ಮ ಅಜ್ಜಿ ಒಳಗೆ? ಹ್ಞೂ ಐತೆ, ಹೋಗು. ಯಾಕೆ ಬಂದೆ? ಯಾಕೋ ಬರ್ಬಾರ್ದೇನು? ಸುಮ್ಮನೆ ಬಂದೆ, ನಿಮ್ಮ ಅಜ್ಜಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತನ. ಪಾಪ ರಾಧಾ ಇಲ್ವಲ್ಲ ಇವಾಗ, ಹೆಂಗೈತೋ ಏನೋ, ನಿಮ್ಮ ಅಜ್ಜಿ ಅಡ್ಗೆ ಮಾಡ್ಕೊಂತೋ ಇಲ್ವೋ ಅಂತ ಹೇಳಿ ರಾಧಾ ಅಂತ ವಿಚಾರ್ಸಲ್ಲ ಇದ್ದೂರಾಗಿದ್ರು. ನಾನಾದ್ರೂ ವಿಚಾರ್ಸನ ಅಂತ ಬಂದೆ. ಹಾ, ನೀನು ಹೋಗು, ಇಲ್ಲಿಗೇನ್ ಬರ್ಬೇಡ ನೀನು, ಅಲ್ಲೇ ಇರು ನಿಮ್ಮಮ್ಮನ ಜೊತೆಗೆ. ಹಾ, ಮತ್ತೆ ಇಷ್ಟ ದಿನ ಬರ್ತಾ ಇರ್ಲಿಲ್ಲ ನಮ್ಮ ಅಂತಕ್ಕೆ, ಇವಾಗ ಯಾಕೆ ಬಂದೆ? ಹಾ, ಹೋಗು, ಈಗ್ಲೂ ಬರ್ಬೇಡ. ಎಲ್ಲ ನನ್ ಮಗನೇ, ಇಷ್ಟಿದೀಯೋ, ಎಷ್ಟು ಮಾತಾಡ್ತೀಯೋ? ಹಾ, ನಾನು ಯಾರು ಅಂತ ಗೊತ್ತೇನೋ? ಹಾ, ಗೊತ್ತಿದ್ರೆ ನೀನು ಹಿಂಗ್ ಮಾತಾಡ್ತಾ ಇರ್ಲಿಲ್ಲ. ಈಗ ಯಾಕೆ ಬಂದೆ ಅಂತಂತೆ? ಇಷ್ಟ ದಿನ ಅಂದ್ರೆ ನಿಮ್ಮ ಅವಳು ಇದ್ಲಲ್ಲ, ನಿಮ್ಮ ಅಮ್ಮಯ್ಯ ರಾಧ, ಅದಕ್ಕೇನೆ ಬರ್ತಿರ್ಲಿಲ್ಲ. ಹಾ, ಅವಳು ಕಾಡ್ತೀನಿ ನಾನು. ಈಗ ಅವಳಿಲ್ವಲ್ಲ, ಅದಕ್ಕೆ ಬಂದಿದ್ದೀನಿ. ಸುಮ್ಮನೆ ಹೋಗ ನೀನು ಮುಚ್ಕೊಂಡು. ಇವ್ನು ನೋಡು, ಎಲ್ಲನ ಅವ್ರ ಅಮ್ಮನ ಬುದ್ಧಿನಿ ಎಲ್ಲ ಹೇಳ್ಕೊಟ್ಟೋಗಿ ಅವಳೆ ಅನ್ಸುತ್ತೆ. ಹಾ. ಶಿಲ್ಪಾಂಟಿ, ನಮ್ಮ ಅಮ್ಮಂಗೆ ಬೈದೆ ಅಷ್ಟೇನೆ, ನಾನೇನ್ ಕೊಲ್ ತಕೊಂಡ್ ಎಸಿತೀನಿ. ಹಾ, ಸುಮ್ನೆ ಹೋಗು. ಆಹಾ, ಏನಂಗೆ ಇವನಿಗೆ ಸೀಮ್ಗಿಲ್ಲು ದಮ್ಮಯ್ಯ ನೋಡು, ಎತ್ತ ಆಚಳಮ್ಮಂಗ ಅಂತಾನೆ. ಅಮ್ಮಯ್ಯ ತಮ್ಮಯ್ಯ, ಸುಮ್ಮನೆ ಹೋಗ ಮುಚ್ಕೊಂಡು. ಇರು, ನಿನಗೆ ಕಲ್ತಾಂಬತ್ತೀನಿ. ಇವನು ಅವನು ಇವನು ಕಲ್ತಂಡೆ ಎಸಿತೀನಿ ಅಂತಾನೆ. ಅಯ್ಯೋ, ಏನೋ ನಮ್ಮ ಕಲ್ಗಿಲ್ ತಾಂಡ್ ಬಂದ್ಗಿಂದನು ಹೇಳ್ದಂಗೆ. ಮೊದ್ಲು ಒಳಕ್ ಹೋಗೋಣ. ಹಾ, ನಮ್ಮ ಅತ್ತೆ ಇರ್ಬೇಕೇನು ಒಳಗೆ. ಅತ್ತೆ, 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 ಇದೇನತ್ತೆ? ಓ ಶಿಲ್ಪ, ಏನೇ ಅಪರೂಪಕ್ಕೆ ಬಂದ್ಬಿಟ್ಟೆ ಮನೆ ಕಡೆಗೆ? ಕುಕ್ಕಳೆ, ನಾನು ಒಂದಿಟ ಸಾರು ಮಾಡೋಣ ಅಂತ ನಾವು ಒಲೆ ಮ್ಯಾಕೆ ಇಕ್ ಬಂದೆ. ಹಾ, ಒಗ್ಗರಣೆ ಹಾಕಿ ಒಂದಿಟು ಇದು ಮಳ್ಳಿ ಸಾರು ಅಂತನ ಇಕ್ ಬಂದಮ್ಮ. ಕುಕ್ಕ, ಉಂಡು ಬಂದೆ ನೀನು ಅಲ್ಲೇನೆ? ಹ್ಞೂ ಅತ್ತೆ, ಉಂಡೆ ಬಂದೆ. ಹಾ, ಇನ್ನೇನೆಲ್ಲ ಉಂಡು ಎಲ್ಲ ಕಸ ಮೊಸರು ಎಲ್ಲ ಮಾಡಿ ಇನ್ನೇನು ಕೆಲಸ ಇರ್ಲಿಲ್ವಲ್ಲ, ಅದಕ್ಕೆ ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗು ಇವಾಗ ರಾಧ ಇಲ್ವಲ್ಲ ಈ ಮನೆಗೆ, ಅದಕ್ಕೆ ಬಂದೆ ಕಣತ್ತೆ. ಹಾ, ಕುಕ್ಕಳತ್ತೆ, ಕುಕ್ಕ.
ಹೌದಾ? ಮತ್ತೆ ಮನೆ ಕೆಲ್ಸಕ್ಕೆ ಹೋಗಲ್ವೇ ಅವ್ರ ಮನೆಗೆ? ಆ ಪುಟ್ಟಮ್ಮರ ಮನೆಗೆ ಹೋಗ್ತಿದ್ದಲ್ಲ, ಇವಾಗ ಹೋಗಲ್ವೇನು? ಮನೆಗೆ ಇರ್ತೀಯೇ? ಹ್ಞೂ ಅತ್ತೆ, ಇವಾಗ ಹೋಗ್ತಿಲ್ಲ, ಅಯ್ಯಮ್ಮ ಬ್ಯಾಡ ಅಂತ ಅಂದ್ಲು ಮನೆ ಕೆಲ್ಸಕ್ಕೆ. ಹಾ, ಅದಕ್ಕೆ ಇವಾಗ ಮನೆಗೇನೆ ಅಡುಗೆ ಮಾಡ್ಕೊಂಡು ಇದ್ದೀನಿ. ಅಡುಗೆ ಮಾಡ್ಕೊಂಡ ಇದೀಯಾ? ಇದೇನು ಹಿಂಗೆ ಹೇಳ್ತಾ ಇದೀಯಾ? ಅಲ್ಲ, ಮತ್ತೆ ಅಡುಗೆ ಮಾಡಕ್ಕೆ ಬೇಡವಾ ದುಡ್ಡು ತರಕ್ಕೆ? ರಾಗಿ, ಅಕ್ಕಿ, ಬೆಳಕಾಳು, ಬೆಲ್ಲ ಎಲ್ಲನ? ಹಾ, ನಿನ್ ಗಂಡ ನೋಡಿದ್ರೆ ತಂದಾಕಲ್ಲ. ಅವನು ಕುಡ್ದಿದ್ದಿಟ್ಟನು ಕುಡ್ದು ಹುಚ್ಚ ಅಲ್ಲ, ದುಡ್ದಿದ್ದಿಟ್ಟು ಕುಡ್ದು ಹುಚ್ಚ ಹೋಯ್ತಾನೆ. ಇನ್ನ ನೀನು ಕೆಲ್ಸಕ್ಕೆ ಹೋಗ್ದಿದ್ರೆ ಹೆಂಗೆ ಅಡುಗೆ ಮಾಡ್ಕೊಂಡು ಉಣ್ತೀಯ? ಏನ್ ಮಾಡ್ತೀಯಾ? ಹಾ? ಅಯ್ಯೋ ಅತ್ತೆ, ನನಗೂ ಅದೇ ಚಿಂತೆ ಆಗಿತ್ತು. ಮನೆಗೆ ಬರ್ಬೇಕಾದ್ರೆ ಮನೆಗೆ ಬಂದು ಆ ಸೇಳಿ ಹತ್ರ ಹಂಗಂತ ಹೇಳ್ದೆ, ನೀನು ತರಕಾರಿ ವ್ಯಾಪಾರ ಮಾಡ್ಕೊಂಬ, ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನೀನು ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ತಿಂಡಿ ಅಡುಗೆ ಎಲ್ಲ ಮಾಡ್ತೀನಿ, ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ನೀನೇನು ಮಾಡಬೇಡ, ಮನೆಗೆ ಸಾಮಾನು ತಂದು ಹಾಕು ಸಾಕು ಅಂತಂದೆ. ಅದಕ್ಕೆ ಹೆಂಗೆಂಗ ಒಪ್ಕೊಂಡ್ಬಿಡ್ಲತ್ತೆ. ಹ್ಮ್, ಆ ಒಪ್ಕೊಂಡ್ಬಿಟ್ಲಾ? ನೀನ್ ಮನೆಗಿರಕ್ಕೆ ಅವಳೆ ತಂದಾಕ್ತಾಳಂತ ನಿನ್ಗೂನು? ಹಾ, ಇದೇನು ಶಿಲ್ಪ ಹಿಂಗೆ ಹೇಳ್ತಾ ಇದ್ಯಾ? ಹೌದತ್ತೆ, ನನಗೂ ನಂಬಕ್ಕಾಗ್ಲಿಲ್ಲ. ಅದ್ ಹೆಂಗ ಒಪ್ಕೊಂಡೋ ಏನ್ ಕತ್ತೆ ಗೊತ್ತಿಲ್ಲ. ನನಗೇನೋ ಇದ್ರಾಗೆ ಇದ್ರಿಂದ ಏನೋ ಕಿತಾಪತಿ ಐತೆ ಅಂತ ಅನ್ಸುತ್ತೆ. ನೀನು ಹುಷಾರಾಗಿರೆ. ಆ ಸೇಳಿ ಹಂಗೆಲ್ಲನ ಏನೂ ಲಾಭ ಇಲ್ದಲೇನೆ ಯಾರಿಗೂ ಏನೂ ಲಾಭ ಮಾಡ್ಕೊಡಲ್ಲ, ಏನು ಅನುಕೂಲ ಮಾಡ್ಕೊಡಲ್ಲ. ಅದು ನಿನಗೆ ನಿನಗೆ ಮಾಡ್ಕೊಡ್ತಾಳ. ನಿನ್ನ ಒಳ್ಳೆ ವೈರಿ ತರ ನೋಡ್ತಾಳೆ. ಅಂತದ್ರಾಗೆ ನಿನ್ನ ಮನೆ ಕುಂಡಿಸ್ಬಿಟ್ಟು ತಂದಾಕ್ತಾಳ ಅವಳು. ತಿನ್ಕೊಂಡು ಕುಕ್ಕೊಂಡಿರಮ್ಮ ಅಡಿಗೆ ಮಾಡ್ಕೊಂಡು ಅಂತಾನ. ನನ್ಗೆ ಯಾಕೋ ಅನುಮಾನ ಕಣೆ ಶಿಲ್ಪ ಅವಳ ಮ್ಯಾಲೆ. ಹಾ, ಓ, ರಾಣಿನೂ ಬಂದ್ಲು. ಬಾರೆ ರಾಣಿ, ಕುಕ್ಕಳೆ. ಏನ್ ಸಮಾಚಾರ? ಏನ್ ಮಾಡ್ತಿದ್ಲು ರಾಧಾ? ಏನು ಇಲ್ಲ ಕಣಕ್ಕ, ಊಟ ಮಾಡಿ ಅವ್ರ ಅಮ್ಮನ ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾವು ಹೋದ್ರು. ನಾನಿನ್ನೇನ್ ಮಾಡೋದು, ಬೇಜಾರಾಗ್ತಿತ್ತು, ಅದಕ್ಕೆ ಈ ಕಡೆಗೆ ಬಂದೆ. ಹಾ, ಶಿಲ್ಪಾರ್ ಮನೆ ಹತ್ರ ಹೋದೆ, ಅಲ್ಲಿ ಯಾರು ಇರ್ಲಿಲ್ಲ. ಏನಾದ್ರೂ ಈ ಕಡೆ ಏನಾದ್ರು ಬಂದೆವಳೇನೋ, ರಾಧಾ ಇಲ್ವಲ್ಲ, ಬಂದಿರ್ತಾಳೇನೋ ಅಂತ ಬಂದೆ. ಹಾ, ಇಲ್ಲೇ ಇದ್ದಾಳೆ ಶಿಲ್ಪ. ಹ್ಞೂ ಕಣೆ ರಾಣಿ, ಕೂತ್ಕೋ. ಮತ್ತೆ ಇನ್ನೇನೇ ರಾಣಿ ಸಮಾಚಾರ? ನಿಮ್ಮ ಅಮ್ಮ ಬಂದಿತ್ತಲ್ಲ, ನಿಮ್ಮ ಅಮ್ಮಯ್ಯ ಏನ್ ಮಾಡ್ತೈತೆ? ಹಾ, ಇಲ್ಲೇ ಐತೆ ಯಾಕನ? ಏನು ಇಲ್ಲ, ನಮ್ಮಮ್ಮ ಯಾಲೇನೆ ಹೋಯ್ತು, ನಮ್ಮ ಮಾಮಾರೂರ್ಗೆ ಹೋಗ್ತೀನಿ ಅಂತೇಳಿ ಅವಾಗ್ಲೇನೆ ನೆನ್ನೆ ದಿಸ್ಲೆ ಹೋಯ್ತು. ಓ, ಹೌದಾ? ಯಾಕೆ? ಅಲ್ಲ, ಏನಕ್ಕೆ ಬಂದಿತ್ತು ನಿಮ್ಮ ಅಮ್ಮ ಬಂದ ಆಲೇನೆ? ಒಂದ್ ನಾಲ್ಕೈದು ದಿವಸ, ಒಂದ್ ವಾರನೇ ಆಯ್ತೇನಮ್ಮ. ಯಾಕೋ ಒಂದ್ ವಾರಗಟ್ಲೆ ಇಲ್ಲೇ ಇತ್ತಲ್ಲ, ಏನ್ ಸಮಾಚಾರ? ಹಾ, ಏನು ಇಲ್ಲ ಬಿಡೆ ಶಿಲ್ಪ. ನಿಂದೇನ್ ಸಮಾಚಾರ? ಏನೋ ಸೇಳಿ ಅದು ಇದು ಅಂತ ಹೇಳ್ತಿದ್ದೆ. ಏನು ಇಲ್ಲ, ಸೇಳಿ ನನಗೆ ತಂದಾಕ್ತಾಳಂತೆ, ನಾನು ಅಡ್ಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಮನೆಗಿರು ಅಂತ ಹೇಳವಳೆ. ಅದಕ್ಕೆ ನಮ್ಮ ಅತ್ತಿಗೆ ಹೇಳ್ತಿದ್ದೆ. ನಮ್ಮ ಅತ್ತೆ ಅವಳಂಗೆಲ್ಲನ ಮಾಡಂತಾಳಲ್ಲ, ಏನೋ ಕಿತಾಪತಿ ಮಾಡ್ತಾಳೇನೋ, ಹುಷಾರಾಗಿರು ಅಂತ ಹೇಳ್ತಿತ್ತು. ಹ್ಞೂ ಕಣೆ ಶಿಲ್ಪ, ಆ ಸೇಳಿ ಹಂಗೆಲ್ಲ ಯಾರಿಗೂ ಫ್ರೀಯಾಗಿ ಯಾತು ಮಾಡ್ಕೊಡೋಳಲ್ಲ, ಅದು ನಿನಗಂತೂ ಕೊಡೋಳೆ ಅಲ್ಲ. ಯೋಚನೆ ಮಾಡು, ದೆವ್ವಾಗಿ ಎದ್ರಿಸಿ ಎಷ್ಟು ಕಾಟ ಕೊಟ್ಲು ಹೇಳು. ಅಂತೋಳು ಹಿಂಗಿದ್ದಕ್ಕಿದ್ದಂಗೆನೆ ಒಪ್ಕೊಂತಾಳೆ ಅಂದ್ರೆ ಅದಕ್ಕೇನೋ ಕಾರಣ ಇದ್ದೇ ಇರಬೇಕು, ಬಲವಾದ ಕಾರಣನೇ ಇರಬೇಕು. ಸ್ವಲ್ಪ ಯೋಚನೆ ಮಾಡು. ಹಾ, ಸುಮ್ಮನೆ ಆಮೇಲೆ ಅಳ್ಳಕ್ ಬಿದ್ಗಿದ್ಯಾ ಆ ಸೇಳಿ ಮಾತು ನಂಬಿ.
ಇದೇನಪ್ಪ ಇದು, ನಮ್ಮ ಅತ್ತೆನೂ ಈ ರಾಣಿನೂ ಹಿಂಗೆ ಎದುರಿಸ್ತಾ ಇದಾರೆ. ನಾ ಹೆಂಗೋ ಸೇಳಿ ತಂದಾಕ್ತಾಳೆ, ಆರಾಮ ಕುತ್ಕೊಂಡು ಅಡುಗೆ ಮಾಡ್ಕೊಂಡು ಬೇಸಾಕೊಂಡಿರೋಣ ಅಂತ ನಾನು ಅಂದ್ಕೊಂಡಿದ್ರೆ, ಇವ್ರು ನೋಡಿದ್ರೆ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಏನಿರ್ಬೋದು ಅಂತದ್ದ? ನಾನೇನಾದ್ರೂ ಮನೆಯಿಂದ ಆಚೆಗೆ ಹಾಕೋಕ್ ಪ್ಲಾನ್ ಮಾಡ್ತಾ ಇದ್ದಾಳ ಸೇಳಿ? ಏನಪ್ಪ, ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ, ಅವಳನ್ನ ನಂಬಕ್ಕಾಗಲ್ಲ ಮನೆಯಾಳ್ ಸೇಳಿನ. ಯೋಚನೆ ಮಾಡು ಶಿಲ್ಪ, ಸುಮ್ಮನೆ ಆಮೇಲೆ ಹಳ್ಳಕ್ ಬಿದ್ದೀಯಾ. ಹೆಂಗೋ ಆರಾಮಾಗಿರ್ಬೋದು ಅಂತೇಳಿ ಯಾಮಾರಿ. ನಿನ್ ಜೀವನ ಆಮೇಲೆ ಈಗಲೇ ಬರ್ಬಾದಾಗೋಗೈತೆ, ಆಮೇಲೆ ಬೀದಿಗೆ ತಂದು ಗಿಂದಿಯಾ, ಆ ಮನೇನು ಇಲ್ದಂಗ ಆದಾತು ನಿನಗೆ. ಹುಷಾರಾಗಿರು. ಆ ಮನೆ ಬಿಟ್ರೆ ನಿನ್ಗೆ ಇನ್ ಯಾವ ಮನೇನು ಸೇರ್ಸಲ್ಲ ನಿನ್ನ. ಯೋಚನೆ ಮಾಡು. ಸೇಳಿ ಎಂತಳು ಅಂಬೋದು ನಮ್ಗಿಂತ ನಿನಗೆ ಚೆನ್ನಾಗಿ ಗೊತ್ತೈತಿ, ಯಾಕಂದ್ರೆ ಅವಳ ಹತ್ರ ಬೆಂದಿರೋಳು ನೀನು. ಅವಳು ಬಂದಾಗಿಂದ ನಿನಗೆ ಎಷ್ಟು ಕಾಟ ಕೊಟ್ಟವಳು ಎಂಬುದ ಯೋಚನೆ ಮಾಡು. ಹೌದತ್ತೆ, ನೀನ್ ಹೇಳಿದ್ಮೇಲೆ ನನಗೂನು ಅದೇ ತರ ಅನುಮಾನ ಬತ್ತೈತೆ. ಹಂಗೆಲ್ಲ ಸುಮ್ ಸುಮ್ನೆ ಯಾರಿಗೂನು ಏನು ಕೊಡೋಳು ಅಲ್ಲ, ಇಸ್ಕೊಂಬಳು ಅಲ್ಲ ಸೇಳಿ. ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಒಪ್ಕೊಂಡ್ಲು ಅಂದ್ರೆ ನನಗೂ ಈಗ ಹಂಗೆ ಅನಿಸ್ತೈತೆ. ಇವಾಗ ಅವಳು ಒಪ್ಕೊಂಡಾಗ ನನಗಂತೂ ಖುಷಿ ಆಗಿತ್ತು. ನೀವಿಬ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂದ್ಮೇಲೆ ನನಗೂ ಯಾಕೋ ಹಂಗೆ ಅನುಮಾನ ಬತ್ತೈತೆ. ಏನ್ ಪ್ಲಾನ್ ಮಾಡಿರ್ಬೋದು? ನಾನೇನಾದ್ರೂ ಮನೆಯಿಂದ ಆಚೆಗೆ ಹಾಕಕ್ಕೆ ಏನಾರ ಪ್ಲಾನ್ ಗೀನ್ ಮಾಡ್ತಾ ಇದ್ದಾಳೋ ಹೆಂಗೆ? ಒಳ್ಳೆಯವಳ ಮಂಗ್ ನಾಟಕ ಮಾಡಿ. ಹಾ, ಹ್ಞೂ ಕಣೆ, ಇದ್ರು ಇರ್ಬೋದು, ಮನೆಯಿಂದ ಆಚೆಗೆ ಹಾಕಕ್ಕೆ ಇರ್ಬೇಕು. ನೀನ್ ಮನೆಯಿಂದ ಆಚೆಗೆ ಹಾಕಿದ್ರೆ ಅವಳದೇ ದರ್ಬಾರ್ ಆಗುತ್ತೆ. ಅವಾಗ ದುಡ್ಡು ಗಿಡ್ಡೆಲ್ಲ ಮನೆಗೆ ಇಕ್ಕಕ್ಕು ಎಲ್ಲ ಸರಿಯಾಗುತ್ತೆ, ಎಲ್ಲ ಉಳಿಯುತ್ತೆ ಅಂತನ ಏನೋ ಇರ್ಬೇಕು ಪ್ಲಾನು. ನೋಡು, ನೀನ್ ಯಾಮಾರಕ್ ಹೋಗ್ಬೇಡ, ಸೇಳಿ ಮಾತು ನಂಬಿ. ಆಮೇಲೆ ನಿನಗೆ ಈ ಮನೆ ಆ ಮನೆ ನಿನ್ ಗಂಡನ ಮನೆ ಬಿಟ್ರೆ ಬೇರೆ ಗತಿ ಇಲ್ಲ, ತವ್ರ ಮನೆಗೂ ಹೋಗಕ್ಕಾಗಲ್ಲ. ಇನ್ನೆಲ್ಲೂ ಬಾಡಿಗೆ ಮನೆ ಮಾಡ್ಕೊಂಡು ನೀನ್ ದುಡ್ದು ಜೀವನ ಮಾಡಕ್ಕೂ ಆಗಲ್ಲ. ಅದಕ್ಕೆ ಈಗಲೇ ಎಚ್ಚೆತ್ಕೊಂಡು ವಿಚಾರಿಸು ಯಾವ್ದಕ್ಕೂ. ಅವಳೇ ನಿಜವಾಗ್ಲೂ ನಿನ್ ತಂದಾಕ್ತಾಳೋ ಅಥವಾ ಏನಾದ್ರೂ ಕಿತಾಪತಿ ಮಾಡ್ತಾ ಇದ್ದಾಳೋ ಅಂತ ನಾ ವಿಚಾರಿಸು. ನನ್ಗೆ ಯಾಕೋ ಅವಳು ಗ್ಯಾರಂಟಿ ನನ್ನ ಮನೆಯಿಂದ ಓಡ್ಸಕ್ಕೆ ಏನೋ ಪ್ಲಾನ್ ಮಾಡ್ತಾ ಇರ್ಬೋದು. ಇವತ್ತೇ ಹೋಗ್ತೀನಿ, ಇವತ್ತೇ ಸಾಯಂಕಾಲನೇ ಅದೇನು ಅಂತ ವಿಚಾರಿಸ್ತೀನಿ. ನನ್ನ ಮನೆಯಿಂದ ಆಚೆ ಹಾಕಕ್ಕೆ ಈ ತರ ಎಲ್ಲ ನಾಟಕ ಮಾಡ್ತಾ ಇದೀಯ ಅಂತ ಕೇಳೇ ಕೇಳ್ತೀನಿ ಆ ಮನೆಯ ಸೇಳಿನ. ಅಯ್ಯೋ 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 ಅಯ್ಯೋ, ನನಗೆ ಆ ಮನೆ ಬಿಟ್ರೆ ಬೇರೆ ಗತಿ ಇಲ್ಲ. ಏನಾದ್ರೂ ಸೇಳಿ ಮಾತು ನಂಬಿ ನಾನು ಯಾಮಾರ್ಬಿಟ್ರೆ ಗೋವಿಂದ ಗೋವಿಂದ. ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗುತ್ತೆ ಆಮೇಲೆ. ಭಿಕ್ಷೆ ಬೇಡ್ಕೊಂಡು ತಿಂಬದಂಗಿರ್ಲಿ, ಒಂದು ವಾಸಕ್ಕೊಂದು ಮನೆ ಇರಲ್ಲ, ಎಲ್ಲಿ ಬೀದಿ ಬಿತ್ಕೋಬೇಕಾಗುತ್ತೆ ಆಮೇಲೆ ನೀನು. ಬೀದಿ ದೇವಸ್ಥಾನ ಅಲ್ಲಿ ಇಲ್ಲಿ ಮರದಡೆಗೆ ಅಂತಾನ. ಅಯ್ಯೋ ಅತ್ತೆ, ಹಂಗೆಲ್ಲ ಏನು ಆಗಲ್ಲ, ಸುಮ್ಮನಿರತ್ತೆ, ಎದುರ್ಸಕ್ ಹೋಗ್ಬೇಡ. ನನಗೆ ಈಗಲೇ ಭಯವಾಗ್ತೈತೆ ಆ ಮನೆಯಲ್ಲಿ ಸೇಳಿ ಅದೇನ್ ಪ್ಲಾನ್ ಮಾಡ್ಕೊಂಡವಳ ಏನೋ ಅಂತಾನ. ನೀನ್ ನೋಡಿದ್ರೆ ಭಿಕ್ಷೆ ಅದು ಇದು ಅಂತೇಳಿ ಎದುರಿಸ್ತಾ ಇದೆಯಲ್ಲತ್ತೆ, ನನಗಿನ್ನೂ ಭಯವಾಗ್ತೈತೆ, ಸುಮ್ಮನಿರು, ಏನು ಹೇಳಕ್ ಹೋಗ್ಬೇಡ. ಅಯ್ಯಯ್ಯೋ, ನಾನೇನ್ ನಿನ್ನ ಎದ್ರಿಕೆ ಅಂತ ನಾ ಎದುರಿಸ್ತಾ ಇಲ್ಲ. ಮೊದ್ಲೇ ನಿನ್ ಜೀವನ ಹಾಳಾಗೋಗೋದಕ್ಕೂ ಮುಂಚೆಲೆ ಎಚ್ಚೆತ್ಕೊ ಅಂತ ನಾ ಎಚ್ಚರಿಸ್ತಾ ಇದ್ದೀನಿ ಅಷ್ಟೇನೆ. ಅಲ್ಲ, ಆ ಮನೆಯಾಳ ಕಳ್ಳಿಗಿರೋ ಅಷ್ಟು ಬುದ್ಧಿ ನಿನಗಿಲ್ವೇನೆ ಶಿಲ್ಪ? ಅವಳ ಮಾತು ನಂಬಕ್ ಹೋಗ್ತಾ ಇದೆಯಲ್ಲ ನೀನು. ಹೌದು ಕಣೆ ಶಿಲ್ಪ, ಯಾವ್ದಕ್ಕೂ ಹುಷಾರಾಗಿರು. ಸರಿ ಕಣೆ ರಾಣಿ, ನೀನು ಹೇಳ್ದಂಗೆ ನಾನು ಹುಷಾರಾಗಿರ್ತೀನಿ ಬಿಡು. ಆದ್ರೆ ಏನ್ ಪ್ಲಾನು ಅಂತನ ಮೊದಲು ತಿಳ್ಕೋಬೇಕು ನಾನು. ಏಕ್ದಮ್ ವಿಚಾರ್ಸೋದು, ಇದು ಕೇಳಕ್ ಹೋಗಲ್ಲ.
ನಿಧಾನಕ್ಕೆ ಅದೇನು ಅವಳ ಮನಸ್ಸಿನಾಗ ಏನೈತೆ, ಯಾಕೆ ಹಿಂಗೆ ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾಳೆ ಅಂತ ನಾನು ತಿಳ್ಕೊಂಡೇ ತಿಳ್ಕೊಂತೀನಿ. ಸರಿ ಆಯ್ತು ಬಾ, ನಾನು ಹೊಲ್ತಕ್ಕೆ ಹೋಗ್ಬೇಕು, ಬತ್ತೀಯ ನನ್ನ ಜೊತೆಗೆ? ಹ್ಞೂ ನಡಿ, ಬರ್ತೀನಿ. ಸರಿ ಕಣತೆ, ನೀನು ಊಟ ಮಾಡು, ನಾನು ಬರ್ತೀನಿ. ಸರಿ ಆಯ್ತು ಹೋಗಮ್ಮ, ಹುಷಾರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.